ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಮಾಜಿ MLAಗಳಿಗೂ ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದಿನ ಒಬ್ಬ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಕೇಶವರೆಡ್ಡಣ್ಣವರಿಗೆ ಒಂದು ಪ್ರಾಧಿಕಾರದಿಂದ ಒಂದು ಸ್ಥಾನ ಸಿಕ್ಕಿದೆ. ಆ ಸ್ಥಾನಕ್ಕೆ ಯಾಕೆ ಹೊಟ್ಟೆ ಕಿಚ್ಚು ಬೀಳ್ತೀರಾ? ಈ ದಿನ ನೀವು ಎಲ್ಲ ಅಧಿಕಾರವನ್ನು ಎಲ್ಲರೂ ಅನುಭವಿಸಿದ್ದೀರಾ. ನಿಮ್ಮ ಕೈ ಕೆಳಗಡೆ ಇರೋವಂಥ ಕಾರ್ಯಕರ್ತರನ್ನ ಬೆಳೆಸ್ಕೊಳ್ಳಿ, ಹತ್ತತ್ತು ಜನನ. ದಯವಿಟ್ಟು ನೀವು ಪ್ರೆಸ್ ಮೀಟ್ ಮಾಡಿ ಬಯಲಿಗೆಳೆಯೋ ಬದಲು ನಮ್ಮ ಗೃಹ ಕಚೇರಿ ಇದೆ, ನಮ್ಮ MLA ಅವರದು ಗೃಹ ಕಚೇರಿಯಲ್ಲಿ ಮಾತಾಡ್ಬೋದು, ಇಲ್ಲ ಅಂದರೆ ಹೈಕಮಾಂಡ್ ಇದೆ, KPCCಯಲ್ಲಿ ಮಾತಾಡ್ಬೋದಾಗಿತ್ತು. ಇವತ್ತು ಬಯಲಿಗೆಳೆದು ಇದನ್ನೆಲ್ಲ ಕೇಶವರೆಡ್ಡಣ್ಣ ಅವ್ರನ್ನ ಬಯಲಿಗೆಳೆದು ಅವ್ರ ಕುಟುಂಬಕ್ಕೆ ಜಿಗುಪ್ಸೆ ತರೋದು ಇವೆಲ್ಲ ನಿಮ್ಮ ಮುಖಂಡರಿಗೆ ಸರಿಯಲ್ಲ. ನಮ್ಮ ಮುಖ್ಯಮಂತ್ರಿಗಳು CM ಅವರು, ಆಮೇಲೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸುಧಾಕರ್ ಅಣ್ಣ, MC Sudhakar ಅಣ್ಣ ಅವರು ಇವತ್ತು ನೇಮಕ ಮಾಡಿ ಒಬ್ಬ ಜಿಲ್ಲಾ ಅಧ್ಯಕ್ಷನಿಗೆ ಗೌರಿಬಿದನೂರು ಆಗಿರ್ಬೋದು, ಅವರು ಕಷ್ಟ ಬಿದ್ದಿದ್ದಾರೆ, ಪಾರ್ಟಿನಲ್ಲಿ ಕೊಟ್ಟಿದ್ದಾರೆ. ಇವಾಗ ಅದನ್ನು ಸ್ಪೀಕರ್ಸ್ ಇದ್ದಾರೆ ಅವರು. ಆ ಸ್ಪೀಕರ್ಸ್ ಇರೋವಂಥವ್ರನ್ನ ಕೆಲವರು ನೀವು ಯಾಕೆ ಇದನ್ನೆಲ್ಲನೂ ನಿಮ್ಮ ಕೈ ಕೆಳಗೆ ಇರೋ ಅಂಥವ್ರನ್ನ ಕೆಲವ್ರನ್ನೆಲ್ಲ ಬೆಳೆಸ್ಕೊಂಡ್ರೆ ಆಗೋದಿಲ್ಲ. ನೀವೆಲ್ಲ ಅನುಭವ ತೊಗೊಂಡಿದ್ದೀರಲ್ಲ ಸ್ವಾಮಿ, ಯಾಕೆ ಇವಾಗ ನೀವು ಇವೆಲ್ಲನೂ ತಗೊಂಡು ಪ್ರೆಸ್ ಮೀಟ್ ಮಾಡಿ ಬಯಲಿಗೆಳೆಯೋ ಅಂಥದ್ದು ಇವತ್ತು ಸರಿಯಿಲ್ಲ ಅಂತೇಳ್ಬಿಟ್ಟು ನಾನು ಎರಡು ಮಾತು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅವರು ಏನು ಅಂತ? ನಿಮ್ಮ ಕಾಂಗ್ರೆಸ್ನಲ್ಲೇ ಇರೋರಲ್ವಾ ಅವರು?
ನಮ್ಮ ಕಾಂಗ್ರೆಸ್ ಮುಖಂಡರಿಗೇನು ಲೋಕಲಲ್ಲಿ ಕೊಡಬೇಕು ಅಂತ ಆಗಲಿ, ಲೋಕಲಲ್ಲಿ ಅಂದರೆ ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದರು, ಜಿಲ್ಲೆಗೆಲ್ಲನೂ ಕೊಟ್ಟಿದ್ದಾರೆ. ಅದನ್ನು ಸರಿಪಡಿಸ್ಕೊಳೋದು ನಾವು ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಆಮೇಲೆ ನಮ್ಮ KPCC ನಮ್ಮ ಇವರು DK Shivakumar ಅಣ್ಣ ಅವರಿದ್ದಾರೆ, ಅವ್ರ ಹತ್ರ ಆಗಲಿ, ಇಲ್ಲ ಅಂದರೆ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಕುಂತ್ಕೊಂಡು ಮಾತಾಡಬೇಕಾಗಿತ್ತು. ಮಾತಾಡಿ ನಮ್ಮ ಲೋಕಲ್ನವ್ರಿಗೆ ಕೊಡಿ ಅಂತೇಳ್ಬಿಟ್ಟಿದ್ದೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಪ್ರೆಸ್ ಮೀಟ್ ಮಾಡಿ ಬಯಲ್ಗೆಳೆದು ನಮ್ಮ ಪಾರ್ಟಿನ ಯಾಕೆ ಹಿಂಗೆ ಅಧ್ವಾನ ಮಾಡ್ತಾಯಿದ್ದೀರಾ? ಇದೆಲ್ಲನೂ ನಿಮಗೆ ಮುಖಂಡರಿಗೂ ಹಾಗೂ ಮಾಜಿ MLAಗಳಿಗೆ ಸರಿ ಇಲ್ಲ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಈ ರೀತಿ ನಿಮ್ಮ ಪಾರ್ಟಿಯಲ್ಲಿ ಇವಾಗೇ ಒಡಕು ಶುರುವಾಗಿದ್ದರೆ ಲೋಕಸಭೆ ಚುನಾವಣೆ ನೀವು ಯಾವ ರೀತಿ ಗೆಲ್ತೀರಾ ಅಂತ?
ಲೋಕಸಭಾ ಚುನಾವಣೆಯಲ್ಲಿ 100% ಆಗಿ ಗೆಲ್ತೀವಿ. ಆದರೆ ಈ ಮುಖಂಡರು ಅಧಿಕಾರಕ್ಕೆ ಆಸೆ ಬೀಳ್ತಾ ಇದ್ದಾರೆ. ಅಧಿಕಾರಕ್ಕೆ ಯಾವತ್ತೇ ಆಗಲಿ ಮುಖಂಡರು ಆಸೆ ಬೀಳಬಾರ್ದು. ಕೈ ಕೆಳಗಡೆ ಇರುವಂಥ ಮುಖಂಡರನ್ನ ಬೆಳೆಸ್ಕೊಳ್ಬೇಕು. ಬೆಳೆಸ್ಕೊಂಡ್ರೆ ಆವಾಗ ಪಾರ್ಟಿ ಬೆಳೀತೈತೆ. ಅದನ್ನು ಬಿಟ್ಟು ನನಗೇ ಬೇಕು ನನಗೇ ಬೇಕು ಅಂತ ಯಾವಾಗ ನೋಡಿದ್ರೂ ಅಧಿಕಾರಕ್ಕೆ ನೀವೇ ಇದು ಮಾಡ್ತಾಯಿದ್ರೆ ನಿಮ್ಮ ಕೈ ಕೆಳಗಡೆ ಇರೋ ಮುಖಂಡರು ಯಾವಾಗ ಬೆಳೆಯೋದು? ನೀವೊಂದು 10 ಜನ ಬೆಳೆಸ್ತೀರಲ್ಲ, ಚಿಕ್ಕಬಳ್ಳಾಪುರ ಬೆಳೆಯೋದು, ನಮ್ಮ ಕಾಂಗ್ರೆಸ್ ಪಾರ್ಟಿ ಬೆಳೆಯೋದು. ಆಗ ಈ ಲೋಕಸಭೆಗೆ ನಮಗೆ ಒಂದು ಸಂಘಟನೆ ಆಗೋದು. ಅವಾಗ ಸಂಘಟನೆ ಆಗಿ ನಾವು MP election 100% ಗೆಲ್ತೀವಿ. ಇವತ್ತು ದಿವಸ ಇರುವಂಥ ಇದರಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಮ್ಮ MLA ಅವರು. ಮಕ್ಕಳಿಗಾಗ್ಬೋದು, ಶಾಲಾ ಮಕ್ಕಳಿಗಾಗ್ಬೋದು. ಆಮೇಲೆ ಇವತ್ತು ಏನು ಅನುದಾನ ತಂದಿದ್ದಾರೋ ನಮ್ಮ ಮುಖ್ಯಮಂತ್ರಿಗಳಿಂದ, ಅದು ಸಹ ಅನುದಾನ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿ ರಸ್ತೆಗಳೆಲ್ಲ ನಿರ್ಮಾಣ ಆಗ್ತಾ ಇದೆ. ನೀವೆಲ್ಲ ಯಾಕೆ ಈ ಅಧಿಕಾರಕ್ಕೋಸ್ಕರವಾಗಿ ದಾಹ ಬೀಳ್ತೀರಾ? ಇವೆಲ್ಲ ಬಿಟ್ಟು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ತಾವೆಲ್ಲನೂ ಒಟ್ಟುಗೂಡಿ ಒಂದು ಸಂಘಟನೆ ಮಾಡೋಣ. ನಮ್ಮ ಲೋಕಸಭೆ ಎಲೆಕ್ಷನ್ಗೆ ಗೆಲ್ಲಿಸ್ಕೊಂಡು ನಾವು ನಮ್ಮ ಮುಖಂಡರನ್ನೆಲ್ಲ ಬಲಪಡಿಸೋಣ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಅಧಿಕಾರಕ್ಕಾಗಿ ಪ್ರತಿಯೊಬ್ಬರಿಗೂ ಅಧಿಕಾರ ಬೇಕು. ಅಧಿಕಾರ ಇತ್ತು ಅಂದರೆ ಒಂದು 10 ಜನಕ್ಕೆ ಸಹಾಯ ಮಾಡೋಣ ಅಂತ ಪ್ರತಿಯೊಬ್ಬರಿಗೂ ಮುಖಂಡರಿಗೂ ಅವ್ರ ಮನಸ್ಸಲ್ಲಿರುತ್ತೆ. ನನಗೆ ಅಧಿಕಾರ ಸಿಕ್ಕಿದ್ರೆ ನನ್ನ ಹಿಂದೆ ಹಿಂಬಾಲಕರನ್ನ ಒಂದು 10 ಜನ ಎಬ್ಬರಿಸ್ಕೊಳ್ಳೋಣ ಅಂತ ಇರುತ್ತೆ. ಪ್ರತಿಯೊಬ್ಬರಿಗೂ ಆಸೆ ಇದ್ದಾದ ಮೇಲೆ ಈಗ ಮೊನ್ನೆ ಕೇಶವರೆಡ್ಡಣ್ಣಂಗೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆಕಸ್ಮಿಕವಾಗಿ ಗೌರಿಬಿದನೂರು ತಾಲೂಕಲ್ಲಿರುವಂಥ ಕೇಶವರೆಡ್ಡಣ್ಣಗೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಾಧಿಕಾರ ಟೌನ್ ಪ್ಲಾನಿಂಗ್ ಕೊಟ್ಟಿದ್ದಾರೆ. ಈಗ ಅದು ಕೊಟ್ಟಾದ ಮೇಲೆ ಸಾರ್ವಜನಿಕರಿಗೆಲ್ಲ ಪಬ್ಲಿಕ್ ಬಂದಾದ ಮೇಲೆ ಅದನ್ನು ಹಿಂಪಡೆಯೋದಕ್ಕಿಂತ ಮುಂಚೆ ನಮ್ಮ ಮುಖಂಡರು, ಕಾರ್ಯಕರ್ತರು ಪ್ರತಿಯೊಬ್ಬರೂ ಒಂದು ಪೂರ್ವಭಾವಿ ಸಭೆ ನಡೆಸಿ ಯಾರಿಗೆ ಅಂತಿಮ ಅಂತ ತಿಳ್ಕೋಬೇಕಾಗಿತ್ತು. ಆದರೆ ಇದು ಆಕಸ್ಮಿಕವಾಗಿ ನಮ್ಮ ಕೇಶವರೆಡ್ಡಣ್ಣವ್ರಿಗೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರು ಸತತವಾಗೂ 6 ವರ್ಷ ಜಿಲ್ಲಾಧ್ಯಕ್ಷರಾಗಿ ಎಲ್ಲ ತಾಲೂಕಲ್ಲೂ ಪಕ್ಷ ಸಂಘಟನೆ ಮಾಡಿ ಇವತ್ತು ನಮ್ಮ ಕಾಂಗ್ರೆಸ್ ಗೆಲ್ಲಬೇಕಂದ್ರೆ ಅವರ ಶ್ರಮನೂ ಇದೆ, ಜಿಲ್ಲಾಧ್ಯಕ್ಷರ ಶ್ರಮನೂ ಇದೆ. ಇದು ಗೌರಿಬಿದನೂರು ತಾಲೂಕಲ್ಲಿ ಪ್ರಾಧಿಕಾರ ಆಗಬೇಕಾಗಿತ್ತು ಅವರಿಗೆ. ಕೆಲವು ಕಾರಣಾಂತರಗಳಿಂದ ಅವ್ರಿಗೇನು ಮಾಡಿದ್ರು, ಚಿಕ್ಕಬಳ್ಳಾಪುರ ಪ್ರಾಧಿಕಾರ ಮಾಡಿದ್ದಾರೆ. ಕೊಟ್ಟಾದ ಮೇಲೆ ಇವತ್ತು ಅದನ್ನು ಹಿಂಪಡಿಬಾರ್ದು. ಯಾಕೆ ಹಿಂಪಡಿಬಾರ್ದು ಅಂತ ಹೇಳಿದ್ರೆ, ಅವರ ಮನಸ್ಸಿಗೂ ಅವರ ಕುಟುಂಬಕ್ಕೂ ಆಘಾತ ಅಂತ ತರಬಾರ್ದು ನಾವು. ಆದ ಕಾರಣದಿಂದ ಅವರಿಗೆ 1 ವರ್ಷ ಅಥವಾ 2 ವರ್ಷ ಮುಂದುವರಿಸ್ಕೊಂಡು ಹೋಗೋಕ್ಕೆ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ನಮ್ಮ ಚಿಕ್ಕಬಳ್ಳಾಪುರ ಶಾಸಕರು, ಉಸ್ತುವಾರಿಗಳು ಪ್ರತಿಯೊಬ್ಬರೂ ಕೈ ಜೋಡಿಸ್ಕೊಂಡು ಅವ್ರಿಗೊಂದು 2 ವರ್ಷ ಕಾಲಾವಕಾಶ ಮಾಡಿಕೊಡ್ಬೇಕಂತ ನನ್ನ ಈ ಸಣ್ಣ ಮನವಿ. ಇವಾಗ ನನಗೂ ಆಸೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಮೊದಲನೇ ಬಾರಿ ಚಿಕ್ಕಬಳ್ಳಾಪುರಕ್ಕೆ ಬಂದಾದ ಮೇಲೆ ಮೊದಲನೇ ವ್ಯಕ್ತಿ ನಾನೇ ಪತ್ರದ ಮುಖಾಂತರ ನಮ್ಮ ಡಾಕ್ಟರ್ MC Sudhakar ಅಣ್ಣಗೆ ನಾನು ಸಿರ್ಲಗೇಟ್ ಸರ್ಕಲಲ್ಲಿ ಕೊಟ್ಟೆ. ನನಗೂ ಒಂದು ಆಸೆ ಇದೆ, ಆಗಲೇಬೇಕು ಅಂತ ಕೊಟ್ಟಾಗ ನಮ್ಮ ಸುಧಾಕರ್ ಅಣ್ಣ ಏನು ಮಾಡಿದ್ರು, ಆ ಲೆಟ್ರ್ ಇಸ್ಕೊಂಡು ಕಾರಲ್ಲಿ ಇಕ್ಕಿದ್ರು.
ಕಾರಲ್ಲಿ ಇಕ್ಕಿ, ಅದರಲ್ಲೂ ನಂದೂ ಇದೆ, ಪ್ರಾಧಿಕಾರ ಕೊಡಬೇಕು ಅಂತ ನನಗೂ ಇದೆ. ಯಾಕಂದರೆ ನಾನೊಬ್ಬ ನಿಷ್ಠಾವಂತ ಕಾರ್ಯಕರ್ತ ಕಾಂಗ್ರೆಸ್ಸಲ್ಲಿ. ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಮಂಡಿಕಲ್ ಬೂತಲ್ಲಿ ಅತಿ ಬಹುಮತ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅತಿ ಬಹುಮತ ತಂದುಕೊಟ್ಟಿರೋನು. ಹಗಲಿರುಳು ದುಡಿದು 2023 ಮೇ ತಿಂಗಳಲ್ಲಿ ಭಾಳ ಶ್ರಮಪಟ್ಟು ಹೆಂಡತಿ ಮಕ್ಕಳನ್ನ ಬಿಟ್ಟು, ನನ್ನ ಉದ್ಯೋಗ ಬಿಟ್ಟು, ಪ್ರತಿಯೊಂದು ನನ್ನ ಶಾಸಕರು ಈ ಭಾಗದಲ್ಲಿ ಗೆಲ್ಲಲೇಬೇಕು ಅಂತ ಶ್ರಮ ಪಟ್ಟಿದ್ದು ನನ್ನೊಬ್ಬನ ಶ್ರಮ ಅಲ್ಲ, ಎಲ್ಲ ಮುಖಂಡರು ಕಾರ್ಯಕರ್ತರು ಶ್ರಮ ಪಟ್ಟಿದ್ದಕ್ಕೆ ಇವತ್ತು ಒಬ್ಬ ಶಾಸಕರು ಗೆದ್ದಿದ್ದಾರೆ. ತದನಂತರ ಎಲ್ಲರಿಗೂ ಮುಖಂಡರಿಗೂ ನನಗೂ ಪೋಸ್ಟ್ ಬೇಕು, ನನಗೂ ಪೋಸ್ಟ್ ಬೇಕು ಅಂತ ಎಲ್ಲರೂ ಪತ್ರದ ಮುಖಾಂತರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಶಾಸಕರು ಎಲ್ಲರಿಗೂ ಲೆಟ್ರು ಕೊಟ್ಟಿದ್ದಾರೆ ಕೆಲವರಿಗೆ.